ಹಾಯ್ ದೇವ ಮಗುವೆ, ನೀನು ಯಾರಿಗೂ ಅರ್ಥವಾಗದ ಸ್ಥಿತಿಯಲ್ಲಿ ಇದ್ದಿಯೋ? ನಿನ್ನ ಸ್ಥಿತಿಯು ಯಾರಿಗೂ ಅರ್ಥ ಆಗುವುದಿಲ್ಲವೋ? ಕೆಲವು ಸಾರಿ ನಾವು ಅಂಥ ಸ್ಥಿತಿಯಲ್ಲಿ ಹಾದು ಹೋಗ್ತೇವೆ. ನಮ್ಮ ಸ್ಥಿತಿಯು ಯಾರಿಗೂ ಅರ್ಥವಾಗದೆ ಒಂದು ರಹಸ್ಯವಾಗಿ ಉಳಿದು ಬಿಡುತ್ತದೆ. ನೀನು ಹಾದು ಹೋಗುವಂತ ಸ್ಥಿತಿ ನಿನಗೆ ಮಾತ್ರವೇ ಗೊತ್ತಿರುತ್ತದೆ. 1 ಸಾಮುವೇಲನ ಗ್ರಂಥ 1ನೇ ಅಧ್ಯಾಯದಲ್ಲಿ ಹನ್ನಳನ್ನ ಹೀಯಾಳಿಸಿ ನಿಂದಿಸಿದ ಆಕೆಯ ಸವತಿಗೂ ಸಹ ಹನ್ನಳ ಸ್ಥಿತಿ ಗೊತ್ತಾಗಲಿಲ್ಲ. ಹನ್ನಳನ್ನ ಬಹಳವಾಗಿ ಪ್ರೀತಿಸಿ 10 ಮಂದಿ ಪುತ್ರರಿಗೆ ಸಮಾನನಾಗಿರುವ ಗಂಡನಿಗೂ ಅರ್ಥವಾಗಲಿಲ್ಲ. ಹಾಗೆಯೇ ಅಂದು ದೇವಾಲಯದಲ್ಲಿ ಯಾಜಕನಾಗಿದ್ದ ಏಲಿಗೂ ಸಹ ಅರ್ಥವಾಗದೆ ಹೋಯಿತು ಹನ್ನಳ ಸ್ಥಿತಿ. ಆದರೆ ದೇವರಿಗೆ ಹನ್ನಳ ಸ್ಥಿತಿಯು ಅರ್ಥವಾಯಿತು. ಹನ್ನಳಿಗೆ ದೇವರು ಬಹುಮಾನವನ್ನ ಕೊಟ್ಟನು. ಎಂಥ ಬಹುಮಾನ ಅದು! ಲೋಕಕ್ಕೆ ಪ್ರವಾದಿಯನ್ನ ಒದಗಿಸುವಂತ ಬಹುಮಾನವನ್ನ ದೇವರು ಒದಗಿಸಿಕೊಟ್ಟನು. ಪ್ರಿಯ ದೇವ ಮಗುವೇ, ನಿನ್ನ ಸ್ಥಿತಿಯು ಇಂದು ಯಾರಿಗೂ ಅರ್ಥವಾಗದೆ ಹೋಗಬಹುದು. ನಿನ್ನ ಹೋರಾಟ ಯಾರಿಗೂ ಅರ್ಥವಾಗದೆ ಹೋಗಬಹುದು. ನಿನ್ನ ಸಂಕಟ, ನಿನ್ನ ವ್ಯಾಕುಲ ಯಾರಿಗೂ ಅರ್ಥವಾಗದೆ ಹೋಗಬಹುದು. ನಿನ್ನ ಸ್ಥಿತಿಯು ನಿಂದೆ, ಅವಮಾನ, ಅಪಮಾನಗಳಿಂದ ತುಂಬಿದ್ದಾಗಿರಬಹುದು. ಆದರೆ ನಿನ್ನ ನಿಂದೆಯನ್ನ ಸನ್ಮಾನಕ್ಕೆ, ನಿನ್ನ ಅವಮಾನವನ್ನ ಸನ್ಮಾನಕ್ಕೆ ತಿರುಗಿಸಲು ದೇವರು ಸಮರ್ಥನಾಗಿದ್ದಾನೆ. ಆಮೇನ್.